ಖ್ಯಾತ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ ಅವರಿಗೆ ಎಜುಕೇಟರ್ ಪ್ರಶಸ್ತಿ ಪ್ರದಾನ. ಟ್ರಿನಿಟಿ ಕಾಲೇಜ್ ಲಂಡನ್ನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸನ್ಮಾನ. ಸಂಗೀತ ಸಂಯೋಜಕ ಮಹೇಶ್ ಮಹದೇವ್ರಿಗೂ ಒಲಿದ ಎಜುಕೇಟರ್ ಅವಾರ್ಡ್. ಸಂಗೀತ ಸಂಸ್ಥೆ ಪ್ರಿಸಂ ಫೌಂಡೇಶನ್ ಕಾರ್ಯಕ್ಕೆ ಗುಣಗಾನ. ಅಲ್ಲಿ ಸಂಗೀತ ದಿಗ್ಗಜರ ಸಮಾಗಮವಿತ್ತು. ಗಾಯನ ಕ್ಷೇತ್ರದಲ್ಲಿ ಕೊಡುಗೆ ಸಲ್ಲಿಸಿದ ಗಾನ ಕೋಗಿಲೆಗಳ ಕಾರ್ಯಕ್ಕೆ ಅಭಿನಂದನೆಯ ಸಂತಸವಿತ್ತು. ಕನ್ನಡ ನಾಡಿನ ಕಲಾವಿದರನ್ನಷ್ಟೇ ಅಲ್ಲದೆ ದೇಶ ವಿದೇಶದ ಸಂಗೀತ ಕ್ಷೇತ್ರದ ಸಾಧಕರ ಕಾರ್ಯಕ್ಕೆ ಸೆಲ್ಯೂಟ್ ಸಲ್ಲಿಸಿದ್ದು ಟ್ರಿನಿಟಿ ಕಾಲೇಜ್ ಲಂಡನ್. ಹೌದು, ಎರಡ್ ಸಾವಿರದ ಇಪ್ಪತ್ತೈದನೇ ಎಜುಕೇಟರ್ ಪ್ರಶಸ್ತಿ ಸಮಾರಂಭದ ಝಲಕ್ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಕಂಡುಬಂತು. ಖ್ಯಾತ ಬಹುಭಾಷಾ ಚಲನಚಿತ್ರ ಹಿನ್ನೆಲೆ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ ಹಾಗೂ ಸಂಗೀತ ಸಂಯೋಜಕ ಮಹೇಶ್ ಮಹದೇವ್ ರವರಿಗೆ ಸೇರಿದಂತೆ ಹಲವರಿಗೆ ಟ್ರಿನಿಟಿ ಕಾಲೇಜ್ ಲಂಡನ್ನಿನ ಎರಡ್ ಸಾವಿರದ ಇಪ್ಪತ್ತೈದನೇ ಎಜುಕೇಟರ್ ಪ್ರಶಸ್ತಿ ನೀಡಿತು.
ಸೊ ಈಗ ಒಂದು ಖುಷಿ ಕೊಡೋ ವಿಷಯ ಏನಂದರೆ, ನನಗೂ ಹಾಗೂ ನಮ್ಮ ಪ್ರಿಯದರ್ಶಿನಿ ಇಬ್ರಿಗೂ ಟ್ರಿನಿಟಿ ಕಾಲೇಜ್ ಆಫ್ ಲಂಡನ್ ಅವರಿಂದ ಮ್ಯೂಸಿಕ್ ಎಜುಕೇಟರ್ ಅವಾರ್ಡ್ನ ಕೊಟ್ಟಿದ್ದಾರೆ. ಬಹಳ ಒಂದು ಖುಷಿ ಆಗ್ತಾ ಇದೆ.
ಇದೊಂದು ರಿಯಲ್ ಆಗಿ ಗ್ರೇಟ್ ರೆಕಗ್ನಿಷನ್ ಅಂತ ಹೇಳ್ಬೋದು. ಯಾಕಂದರೆ ಅವ್ರದ್ದು ಒಂದು ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಷನಿಂದ ನಮಗೆ ಈ ಥರ ಒಂದು ರೆಕಗ್ನಿಷನ್ ಸಿಕ್ಕಿರೋದು ತುಂಬ.
ಅಂಡ್ ಅಂತಾರಾಷ್ಟ್ರೀಯ ಸಂಸ್ಥೆ ಅದು. ಆ್ಯಂಡ್ ಎಷ್ಟೋ ದೇಶಗಳಲ್ಲಿ ಅವರ ಒಂದು ಬ್ರಾಂಚಸ್ ಇದೆ. ಆ್ಯಂಡ್ ಎಷ್ಟೋ ಜನ ಕಲಿತಾ ಇದ್ದಾರೆ. ನಮ್ಮದು ಹನ್ನೊಂದು ವರ್ಷ ಆಲ್ಮೋಸ್ಟ್, ಈಗ ಹನ್ನೊಂದು ವರ್ಷ ಕಂಪ್ಲೀಟ್ ಆಗಿ ಇನ್ನು ರನ್ ಆಗ್ತಾ ಇದೆ. ಸೊ ಇಷ್ಟು ವರ್ಷದ ಒಂದು ಆ, ಸಂಗೀತ ಕಲ್ ಕಲಿಸಿರೋ ಒಂದು ಇದಕ್ಕೆ ಈ ಥರ ಒಂದು ಗುರುತಿಸಿ ಈ ಥರ ಒಂದು ಅವಾರ್ಡ್ ಸಿಕ್ಕಿರೋದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೂ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ.
ಟ್ರಿನಿಟಿ ಕಾಲೇಜ್ ಲಂಡನ್ ಪಾಶ್ಚಾತ್ಯ ಸಂಗೀತ ಕ್ಷೇತ್ರದಲ್ಲಿ ನಿತ್ಯ ನೂತನ ಕೊಡುಗೆ ಸಲ್ಲಿಸುತ್ತಿದೆ. ಇದೀಗ ಬೆಂಗಳೂರಿನ ಪ್ರಿಯದರ್ಶಿನಿ ಹಾಗೂ ಮಹೇಶ್ ಮಹದೇವ್ ಅವರ ಕಾರ್ಯವೈಖರಿಯನ್ನ ಗುರುತಿಸಿದೆ.
ಇವರು ಒಂದು ದಶಕಕ್ಕೂ ಹೆಚ್ಚು ಕಾಲದಿಂದ ತಮ್ಮ ಸಂಗೀತ ಸಂಸ್ಥೆ ಪ್ರಿಸಮ್ ಫೌಂಡೇಶನ್ನ ಮೂಲಕ ಹಲವಾರು ವಿದ್ಯಾರ್ಥಿಗಳಿಗೆ ಪ್ರತಿಷ್ಠಿತ ಟ್ರಿನಿಟಿ ಕಾಲೇಜಿನ ಪಾಶ್ಚಾತ್ಯ ಸಂಗೀತದ ತರಬೇತಿಯನ್ನ ನೀಡುತ್ತಿದ್ದಾರೆ. ಇವರ ಸಂಗೀತ ಶಿಕ್ಷಣ ಕ್ಷೇತ್ರದ ಸುದೀರ್ಘ ಅತ್ಯುತ್ತಮ ಸೇವೆಯನ್ನ ಗುರುತಿಸಿ ಇತ್ತೀಚೆಗೆ ಬೆಂಗಳೂರಿನ ಹೋಟೆಲ್ ತಾಜ್ ವಿವಾಂತದಲ್ಲಿ ಟ್ರಿನಿಟಿ ಕಾಲೇಜ್ ಲಂಡನ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಎಜುಕೇಟರ್ ಅವಾರ್ಡ್ ನೀಡಿ ಗೌರವಿಸಲಾಯಿತು.
ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಅದೇ ರೀತಿ ಚಲನಚಿತ್ರ ಸಂಗೀತ, ಅದಲ್ಲದೆ ಟ್ರಿನಿಟಿ ಕಾಲೇಜ್ ಆಫ್ ಲಂಡನ್ ಅವರ ಒಂದು ವೆಸ್ಟರ್ನ್ ಮ್ಯೂಸಿಕ್, ಅದು ಒಂದು ಗ್ರೇಡೆಡ್ ಸಿಲೆಬಸ್ ಏನಿದೆ ಅದನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ.
ವೆಸ್ಟರ್ನ್ ಮ್ಯೂಸಿಕ್.
ಆ್ಯಂಡ್ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಹತ್ರ ಕಲ್ತಿರೋರು ಒಳ್ಳೊಳ್ಳೆ ರಿಸಲ್ಟ್ ತಂದಿದ್ದಾರೆ, ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಾರೆ ಸಾಕಷ್ಟು ಜನ, ಅದೇ ರೀತಿ ಮೆರಿಟಲ್ಲೂ ಪಾಸ್ ಆಗಿದ್ದಾರೆ.
ಸಿನಿಮಾ ಮತ್ತು ಶಾಸ್ತ್ರೀಯ ಸಂಗೀತ ಕ್ಷೇತ್ರದಲ್ಲಿ ಇವರು ಕರುನಾಡಿನಲ್ಲಿ ಮನೆ ಮಾತಾಗಿದ್ದಾರೆ. ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ ಇತ್ತೀಚೆಗೆ ತುಮಕೂರಿನಲ್ಲಿ ಸಂಗೀತ ಕಾರ್ಯಕ್ರಮದಲ್ಲಿ ಗಾನ ಕಲಾ ಸರಸ್ವತಿ ಎಂಬ ಬಿರುದು ನೀಡಿ ಗೌರವಿಸಲಾಗಿತ್ತು. ಸಂಗೀತದ ವಿವಿಧ ಪ್ರಕಾರಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿರುವ ಡಾಕ್ಟರ್ ಪ್ರಿಯದರ್ಶಿನಿ ಸದಾ ಹೊಸತನ ಗೀತೆಗಳಿಗೆ ಧನಿಯಾಗ್ತಾನೆ ಬರ್ತಿದ್ದಾರೆ.
ಪ್ರಿಸಮ್ ಫೌಂಡೇಶನ್ ನಮ್ಮ ಸಂಗೀತ ಸಂಸ್ಥೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಪ್ರಿಯದರ್ಶಿನಿಯವರ ತಂದೆ ರಾಮ್ ಅವರು ತುಂಬ ಒಂದು ಆಸೆಯನ್ನು ಇಟ್ಕೊಂಡು ಸಂಗೀತ ಕಲಿಯೋರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ರಾಮಯ್ಯ ಯೂನಿವರ್ಸಿಟಿ ಕ್ಯಾಂಪಸ್ ಒಳಗಡೆ ಈ ಒಂದು ಸಂಸ್ಥೆನ ಪ್ರಾರಂಭ ಮಾಡಿದ್ರು.
ಸಾವಿರಾರು ಜನ ಸ್ಟೂಡೆಂಟ್ಸ್, ಮ್ಯೂಸಿಕ್ ಆಸ್ಪಿರೆಂಟ್ಸ್ ನಮ್ಮ ಹತ್ರ ಕಲಿತು ಅವ್ರ ಮ್ಯೂಸಿಕಲ್ ಜರ್ನಿಯಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿದ್ದಾರೆ. ಇಂಡಿಯಾದಲ್ಲಿ ಮಾತ್ರ ಇಲ್ಲ, U S, U K, Australia, Singapore, Canada ಎಲ್ಲ ದೇಶಗಳಿಂದನೂ ನಮ್ಮ ಹತ್ರ ಕಲಿತು ಆನ್ಲೈನ್ ಮೋಡ್ ಅದರಿಂದ ಕಲಿತು ಅವರು ನೆಕ್ಸ್ಟ್ ಅವರ ಒಂದು ಮ್ಯೂಸಿಕ್ ಆಸ್ಪಿರೇಷನ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ಕನ್ನಡ, ಹಿಂದಿ, ತಮಿಳು, ತೆಲುಗು ಸೇರಿ ವಿವಿಧ ಭಾಷೆಗಳಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಜನರ ಮನಗೆದ್ದ ಗಾನಕೋಗಿಲೆ ಪ್ರಿಯದರ್ಶಿನಿ ಅವರು ಹದಿನೆಂಟಕ್ಕೂ ಹೆಚ್ಚು ಭಾರತೀಯ ಮತ್ತು ವಿದೇಶಿ ಭಾಷೆಗಳಿಗೆ ಹಾಡಿದ್ದಾರೆ.
ಆ್ಯಂಡ್ ನಮಗೆ ಒಂದು ಈಗ ವೆಸ್ಟರ್ನ್ ಮ್ಯೂಸಿಕ್ ಅಲ್ಲದೆ ನಮ್ಮ ಹತ್ರ ಚಲನಚಿತ್ರ ಸಂಗೀತಕ್ಕೂ ನಾವು.
ಬಂದು ಒಂದು ಸಿಲೆಬಸ್ನ ಮಾಡಿದ್ದೀವಿ.
ನಾವಿಬ್ಬರು ಅದನ್ನು ಡಿಸೈನ್ ಮಾಡಿದ್ವಿ ಪಾಪ್ಯುಲರ್ ಮ್ಯೂಸಿಕ್ ಅಂತ. ಯಾಕೆಂದರೆ ಚಲನಚಿತ್ರ ಸಂಗೀತದಲ್ಲಿ ಎಲ್ಲ ರೀತಿಯ ಸಂಗೀತವೂ ಇದೆ. ಯಾಕೆಂದರೆ ಚಲನಚಿತ್ರ ಅಂದ ತಕ್ಷಣ ಬರೇ ಒಂದು ಶಾಸ್ತ್ರೀಯ ಸಂಗೀತ ಗೊತ್ತಿದ್ದರೆ ಮಾತ್ರ ಆಗಲ್ಲ. ಸೊ ಅದು ಬಿಟ್ಟು ಬೇರೆ ಬೇರೆ ಪ್ರಕಾರಗಳೆಲ್ಲ ತಿಳ್ಕೊಂಡಿರಬೇಕು.
ಆ್ಯಂಡ್ ವೋಕಲ್ಸ್ ಹೆಂಗೆ ಯೂಸ್ ಮಾಡಬೇಕು, ಅದರದ್ದು ಟೆಕ್ನಿಕ್ಸು ಅದೆಲ್ಲನೂ ಅದರಲ್ಲಿ ಸಾಕಷ್ಟು ನಾವು ಕಲಿಯೋದಿರುತ್ತೆ. ಸೊ ಅದರಿಂದ ನಾವಾಗಿ ನಾವು ಒಂದು ಸ್ಟ್ರಕ್ಚರ್ ಸಿಲೆಬಸ್ ಮಾಡಿದ್ದೀವಿ.
ಸೊ ಅವರು ಪ್ಲೇಬ್ಯಾಕ್ ಸಿಂಗರ್ ಆಗಿರೋದ್ರಿಂದ ಸಾಕಷ್ಟು ಮ್ಯೂಸಿಕ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದ್ದಾರೆ. ಅವರ ಒಂದು ಎಕ್ಸ್ಪೀರಿಯನ್ಸ್ ಏನೇನು ಬೇಕಾಗುತ್ತೆ ಅನ್ನೋದನ್ನು ಇಟ್ಕೊಂಡು ನಾನು ಒಂದು ಸಂಗೀತ ನಿರ್ದೇಶಕನಾಗಿ ನನ್ನ ಒಂದು ಸಂಗೀತ ನಿರ್ದೇಶಕನ ವ್ಯೂ ಅಲ್ಲಿ ಏನೇನು ಬೇಕು ಅನ್ನೋದನ್ನೆಲ್ಲ ಇಟ್ಕೊಂಡು ಈ ಒಂದು ಪಾಪ್ಯುಲರ್ ಮ್ಯೂಸಿಕ್ ಅನ್ನೋ ಒಂದು ಕೋರ್ಸ್ನ ಕೂಡ ಡಿಸೈನ್ ಮಾಡಿದ್ದೀವಿ. ಸಾಕಷ್ಟು ಜನ ನಮ್ಮ ಹತ್ರ ಕಲಿತಾ ಇದ್ದಾರೆ.
ಸಂಗೀತ ಸಂಯೋಜಕ ಮಹೇಶ್ ಮಹದೇವ್ ಅವರು ಹಲವಾರು ಖಾಸಗಿ, ರಾಷ್ಟ್ರೀಯ ಮತ್ತು ಭಕ್ತಿ ಆಲ್ಬಂಗಳನ್ನು ರಚಿಸಿದ್ದಾರೆ. ಕೈವಾರ ತಾತಯ್ಯ, ಶಿವನಾಮ ಸ್ಮರಣೆ ಸೇರಿದಂತೆ ಹತ್ತು ಹಲವು ಗೀತೆಗಳು ಇವರಿಬ್ಬರ ಕಲಾ ನೈಪುಣ್ಯತೆಗೆ ಸಾಕ್ಷಿಯಾಗಿವೆ. ಪ್ರಿಯದರ್ಶಿನಿ ಕೇವಲ ಗಾಯನಕ್ಕೆ ತಮ್ಮನ್ನ ತಾವು ಸೀಮಿತಗೊಳಿಸಿಕೊಳ್ಳದೆ ಸಂಗೀತ ಶಿಕ್ಷಣ ಸಂಸ್ಥೆ ಸ್ಥಾಪಿಸುವ ಮೂಲಕ ನೂರಾರು ವಿದ್ಯಾರ್ಥಿಗಳಿಗೆ ಸಂಗೀತ ಕಲಿಯುವ ಅವಕಾಶ ಕಲ್ಪಿಸಿದ್ದಾರೆ. ಚಲನಚಿತ್ರ ಸಂಗೀತ ವಿಷಯದಲ್ಲಿ ಸಂಶೋಧನೆ ನಡೆಸಿ ಪಿಎಚ್ಡಿ ಡಾಕ್ಟರೇಟ್ ಕೂಡ ಪಡೆದಿದ್ದಾರೆ. ನೂರು ವರ್ಷಗಳ ಚಲನಚಿತ್ರ ಸಂಗೀತ ಸಂಶೋಧನೆಗಾಗಿ ಪಿಎಚ್ಡಿ ಡಾಕ್ಟರೇಟ್ ಪಡೆದ ದೇಶದ ಮೊದಲ ಪ್ರಸಿದ್ಧ ಗಾಯಕಿ ಎಂಬ ಹೆಗ್ಗಳಿಕೆ ಪ್ರಿಯದರ್ಶಿನಿ ಅವರಿಗಿದೆ. ಇದೀಗ ಮತ್ತೊಂದು ಗರಿಮೆ ಎಂಬಂತೆ ಟ್ರಿನಿಟಿ ಕಾಲೇಜ್ ಲಂಡನ್ ವತಿಯಿಂದ ಎಜುಕೇಟರ್ ಅವಾರ್ಡ್ ಒಲಿದಿದೆ. ಸಾಧನೆಯ ಹಾದಿಯಲ್ಲಿ ಹಲವು ಅಡೆತಡೆ ಮೀರಿ ಗೆಲುವಿನ ಗುರಿ ಮುಟ್ಟಿದ ಸಂಗೀತ ಸಂಯೋಜಕ ಮಹೇಶ್ ಮಹದೇವ್ ಹಾಗೂ ಗಾಯಕಿ ಡಾಕ್ಟರ್ ಪ್ರಿಯದರ್ಶಿನಿ ಅವರ ಸಂಗೀತ ಕ್ಷೇತ್ರದ ಕೊಡುಗೆ ಹೀಗೆ ಮುಂದುವರಿತಿರಲಿ ಎಂಬುದೇ ಕಲಾ ಆರಾಧಕರ ಆಶಯ.